ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ರಾಜ್ಯದ ಹಳ್ಳಿಗಳಲ್ಲಿ ಮನೆ ಕಟ್ಟಿಸೋರಿಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಪ್ರತಿಯೊಬ್ಬರು ಹಳ್ಳಿಯಲ್ಲಿ ಇರುವಂತ ವ್ಯಕ್ತಿಗಳು ಈ ಒಂದು ವಿಡಿಯೋ ನೋಡ್ಲೇಬೇಕು. ಇವತ್ತಲ್ಲ ನಾಳೆ ಹಳ್ಳಿಗಳಲ್ಲಿ ಅಂತೂ ನಿಮ್ಮ ಮನೆ ಕಟ್ಸೇ ಕಟ್ಟಿಸ್ತಾರ, ನಿಮಗೂ ಕೂಡ ಮನೆ ಬೇಕಾಗಿರತ್ತೆ. ಗ್ರಾಮ ಪಂಚಾಯತಿಯಿಂದ ನಿಮಗೂ ಕೂಡ ಮನೆ ಕೊಟ್ಟೆ ಕೊಡ್ತಾರೆ. ಅವಾಗ ಈ ಒಂದು ರೂಲ್ಸ್ ಅಲ್ಲಿ ಏನಾದ್ರು ಪಾಲನೆ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಒಂದು ಮನೆ ಬಂದಿತ್ತಂದ್ರೂ ಕೂಡ ಕ್ಯಾನ್ಸಲ್ ಆಗತ್ತೆ. ಇದೊಂದು ಎಚ್ಚರ ಇರಲಿ. ಒಂದು ಸ್ನೇಹಿತರೆ ನೋಡಿ, ರಾಜ್ಯ ಸರ್ಕಾರದಿಂದಾನೇ ಹೊಸ ರೂಲ್ಸ್ ಜಾರಿ ಮಾಡಿದರೆ ಅದ್ರ ಬಗ್ಗೆ ಮಾತಾಡ್ತಾ ಇರೋದು. ಏನ್ ಕೆಲಸ ಮಾಡಬೇಕು ಅಥವಾ ಈಗಾಗಲೇ ಕಟ್ಟಿಸ್ತಾ ಇತ್ತಂದ್ರೆ ಅಥವಾ ಕಟ್ಸಿರಂದ್ರೆ ಕೂಡ ವಿಡಿಯೋ ನೋಡ್ಕೊಳ್ಳಿ. ನಿಮಗೆ ಇಲ್ಲಿ ಪಾವತಿ ಮಾಡಬೇಕು ಮತ್ತು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಏನು ಅಂತ ಅಂತ ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇದು ಹೊಸ ರೂಲ್ಸ್ ಏನು ಬಂದಿದೆ ಅಂತ ಡೈರೆಕ್ಟ್ ಆಗಿ ತಿಳಿಸ್ಕೊಡ್ತಾನೆ. ಈ ಒಂದು ಹೊಸ ನಿಯಮ ಪ್ರಮುಖ ಅಂಶ ಏನಂದ್ರೆ ರೇರಾ ನೋಂದಣಿ ಅಂತ ಹೇಳಿ. ಈಗ ಹೊಸ ರೂಲ್ಸ್ ಪ್ರಕಾರ ರೇರಾ ನೋಂದಣಿ ಮಾಡ್ಕೋಬೇಕಂತೇಳಿ ಎಲ್ಲ ಒಂದು ಮನೆಗಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಹೊಸದಾಗಿ ಯಾರ್ಯಾರು ಮನೆ ಕಟ್ತಾ ಇದ್ದಾರಲ್ಲ ಅವರಿಗೆ ರೇರಾ ಒಂದು ನೋಂದಣಿ ಇರತ್ತೆ, ಅದನ್ನ ಕಡ್ಡಾಯವಾಗಿ ಮಾಡಿಸ್ಬೇಕು. ಅದೇನಂತ ನೋಡಿ, ಗ್ರಾಮೀಣ ಪ್ರದೇಶದಲ್ಲಿ ಕಟ್ಟಡ ನಕ್ಷೆಗೆ ಅನುಮೋದನೆ ನೀಡುವ ಮೊದಲು ರೇರಾ ನೋಂದಣಿ ಮಾಡಿಸಬೇಕಾಗತ್ತೆ, ಮಾಡಿಸೋದು ಕಡ್ಡಾಯ ಅಂತ ರೂಲ್ಸ್ ಮಾಡಿದ್ದಾರೆ. ನಿರ್ಮಾಣ ಪೂರ್ಣಗೊಂಡ ನಂತರ ಸ್ಥಳೀಯ ಯೋಜನೆ ಪ್ರಾಧಿಕಾರದಿಂದ ದೃಢೀಕರಣ ಪ್ರಮಾಣ ಪತ್ರ ಕೂಡ ಪಡೆಯಬೇಕು, ಕಡ್ಡಾಯವಾಗಿ ಪಡೆಯಬೇಕಾಗತ್ತೆ. ನಿರ್ಮಾಣ ಪೂರ್ಣಗೊಂಡ ನಂತರ ಸ್ಥಳೀಯ ಯೋಜನೆ ಪ್ರಕಾರ ಈ ಒಂದು ಪ್ರಾಧಿಕಾರದಿಂದ ಪಡೆದಂತ ದೃಢೀಕರಣ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕಾಗತ್ತೆ. ಇದು ಹೊಸ ನಿಯಮ. ನಿರ್ಮಾಣ ಪ್ರಕ್ರಿಯೆ ನೋಡಿ, ಕಾಮಗಾರಿ ಪೂರ್ಣಗೊಂಡ ನಂತರ ಅರ್ಹ ವಾಸ್ತುಶಿಲ್ಪ ಅಥವಾ ಇಂಜಿನಿಯರ್ನಿಂದ ಪೂರ್ಣಗೊಂಡ ಪ್ರಮಾಣ ಪತ್ರ ಕೂಡ ಪಡೆಯಬೇಕು. ನೋಡಿ, ಈಗ ಮೊದಲಿಗೆ ಇದು ಯಾವುದೇ ರೀತಿಯ ನಿಮಗೆ ಕೊಡ್ತಿದ್ದಿಲ್ಲ, ಘೋಷಣೆ ಕೂಡ ಕೊಟ್ಟಿದ್ದಿಲ್ಲ, ರೂಲ್ಸ್ ಕೂಡ ಮಾಡಿದ್ದಿಲ್ಲ. ಈಗ ಏನೇನು ಮುಗಿಸ್ತಾರಲ್ಲ ಅದರದ್ದು ಕಡ್ಡಾಯವಾಗಿ ಪ್ರಮಾಣ ಪತ್ರ ತೆಗಿಲೇಬೇಕಾಗತ್ತೆ. ಈಗ ಕೆಳಗಡೆ ಪಾಯ ಹಾಕ್ಬೇಕಂದ್ರೂ ಕೂಡ ಅದರ ಕೆಳಗಡೆ ಏನಂತೀರಲ್ಲ ಅದು ಮನೆ ಕಟ್ಟೋ ಸಮಯದಲ್ಲಿ ಅದು ಕೂಡ ಕಡ್ಡಾಯವಾಗಿ ಪ್ರಮಾಣ ಪತ್ರ ಬೇಕಾಗತ್ತೆ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಯೋಜನಾ ಪ್ರಾಧಿಕಾರ ತಾಂತ್ರಿಕ ಅಧಿಕಾರಿ ಜಂಟಿಯಾಗಿ ಪರಿಶೀಲನೆ ನಡೆಸಬೇಕಾಗತ್ತೆ, ಅವರೆಲ್ಲ ನಡೆಸ್ತಾರೆ. ಇನ್ನು ವಿನಾಯಿತಿ ನೋಡಿ, ಇದರಲ್ಲಿ ಏನೇನು ಸಿಗತ್ತೆ ಅಂತೇಳಿ, ಸಿಂಗಲ್ ಸೈಟಿನಲ್ಲಿ ವೈಯಕ್ತಿಕ ಬಳಕೆದಾರ ನಿರ್ಮಿಸುವ ಮನೆಗಳಿಗೆ ರೇರಾ ಅನ್ವಯವಾಗುವುದಿಲ್ಲ, ಅಂದ್ರೆ ಯಾರಿಗೆ ಅನ್ವಯವಾಗುವುದಿಲ್ಲ ಅಂತ ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಳಿಕ ಹೊಸ ನಿಯಮಗಳು ಪ್ರಾಥಮಿಕವಾಗಿ ಅಪಾರ್ಟ್ಮೆಂಟ್ಗಳಲ್ಲಿ ಮತ್ತು ವಾಣಿಜ್ಯ ಕಟ್ಟಡಗಳಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಇದನ್ನು ಸ್ವಲ್ಪ ಗಮನ ಇಟ್ಟು ನೋಡ್ಕೋಬೇಕಾಗತ್ತೆ. ಅದ್ರ ಬಳಿಕ ಎತ್ತರ ಸಲುವಾಗಿ ಈ ಒಂದು ಜಾರಿ ಮಾಡಿದ್ದಾರೆ, ಸ್ವಲ್ಪ ನೋಡ್ಕೊಳ್ಳಿ. ಇದುವರೆಗೆ ರೇರಾ ನಿಯಮಗಳು ಪ್ರಾಥಮಿಕವಾಗಿ ನಗರ ಪ್ರದೇಶದಲ್ಲಿ ಮಾತ್ರ ಅನ್ವಯವಾಗುತ್ತಿದ್ದು, ಅಂದ್ರೆ ಮೊದಲಿಗೆ ನಗರ ಪ್ರದೇಶದಲ್ಲಿ ಮಾತ್ರ ಆಯ್ತು, ಈಗ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ತಂದಿಟ್ಟಿದ್ದಾರೆ ಅವರು. ಇದು ಅನ್ವಯವಾಗ್ತಿದ್ದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ನಗರ ಪ್ರದೇಶದಲ್ಲಿ ಕೂಡ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದಲ್ಲಿ ಅಪಾರ್ಟ್ಮೆಂಟ್ ಮತ್ತು ವಾಣಿಜ್ಯ ಕೈಗಾರಿಕಾ ಕಟ್ಟಡಗಳು ನಿರ್ಮಾಣ ಗಣಿಯಾಗಿ ಹೆಚ್ಚಾಗುತ್ತಿರುವುದರಿಂದ ಈ ನಿರ್ಮಾಣಕ್ಕೆ ಕಾರಣವಾಗಿದೆ. ಗ್ರಾಹಕರ ಹಿನ್ನೆಲೆ ಮತ್ತು ನಿರ್ಮಾಣ ಕ್ಷೇತ್ರಗಳಲ್ಲಿ ಪಾರದರ್ಶನೆ ತರುವ ಉದ್ದೇಶದಿಂದ ಈ ಹೊಸ ನಿಯಮಗಳು ಜಾರಿ ಮಾಡಿದ್ದಾರೆ. ಅಂದರೆ ಎಲ್ಲರೂ ಕಡ್ಡಾಯವಾಗಿ ರಾಜ್ಯ ಸರ್ಕಾರದ ಎಲ್ಲ ಈ ಎಲ್ಲ ಪ್ರತಿಯೊಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಏನು ನೋಂದಣಿ ಕೊಟ್ಟಿದ್ದಾರೆ ಅದನ್ನು ಕೂಡ ಮಾಡಿಸ್ಕೊಳ್ಳಿ. ಅದ್ರ ಬಳಿಕ ಮುಂಚಿತವಾಗಿ ತಿಳಿಸ್ಕೊಟ್ಟಿನಲ್ಲ, ಎಲ್ಲ ಒಂದು ನಿಯಮಗಳು ಪಾಲನೆ ಮಾಡ್ಕೊಂಡು ಎಲ್ಲ ಒಂದು ಮನೆ ಕೊಟ್ಟೋ ಸಮಯದಲ್ಲಿ ಈ ಎಲ್ಲ ನೋಂದಣಿ ಮಾಡ್ಕೋಬೇಕು. ಅರ್ಥ ಆಗಿದೆ ಅಂತ ಅನ್ಕೋತೀವಿ ನಾನೇನು ಹೇಳಿದ್ದೇನೆ ಅಂತೇಳಿ. ಈಗ ಹೊಸದಾಗಿ ಯಾರ್ಯಾರು ಮನೆ ಕಟ್ತಾ ಇದಾರಲ್ಲ ಅವ್ರಿಗೆ ಕೂಡ ಶೇರ್ ಮಾಡಿ.